ಅಯ್ಯಯ್ಯೋ, ಮುರಿದೋಗ್ಬಿಟ್ಟದಲ್ಲ,
ಹ್ಞೂ,
ಕಟ್ಟಾಗೋಗಿದೆ.
ಎರಡು.
ಅಯ್ಯಯ್ಯಯ್ಯಪ್ಪ, ಮುರ್ಕೊಂಬಿದ್ದೋಗದಲ್ಲೋ.
ಹಾಂ,
ಏನಪ್ಪ ಹಿಂಗ ಆಗ್ಬಿಟ್ರೆ.
ಅದಕ್ಕೆ ಪ್ರೈವೇಟಲ್ಲಿ ಬರಕ್ಕೆ ಹೆದರ್ಕೊಂಡು
ಪ್ರೈವೇಟಲ್ಲ ಅಂತಲ್ಲ, ಗೌರ್ಮೆಂಟ್ ಅಷ್ಟೇ, ಅದು ಅಷ್ಟೇ. ಅಯ್ಯೋ ಅಯ್ಯೋ, ಟೈರೇ ಮುರಿದು ಬಿದ್ದೋಗೋದಲ್ಲ ಗುರು. ಶ ಅಲ್ಲ, ಇದು ಸದ್ಯ ಅಪ್ಪಲ್ಲಿದ್ದಾಗ ಹಿಂಗ ಆಗದೆ ಕಣ, ಡೌನಲ್ಲಿ ಮುರಿದೋಗ್ಬಿಟ್ಟಿರ.
ಡೌನ್ ಆಗಿದ್ರೆ ಕಷ್ಟ.
ಓಹೋಹೋ, ನೋಡಿ ಟೈರ್ ಹೆಂಗ್ ಮುರಿದೋಗಿದೆ. ಬಹಳ ಕಷ್ಟ ಗುರು. ಸದ್ಯ ಅಪ್ಪಲಾದ್ರಿಂದ ಬಚಾವು, ಎಲ್ಲ ಬಚಾವಾಗಿದ್ದಾರೆ. ಡೌನಲ್ಲಿ ಆಗಿದ್ರೆ ಏನಾಯ್ತಿತ್ತೋ ಪರಿಸ್ಥಿತಿ, ದೇವರೇ ಬಲ್ಲ. ಈಗ ಒಂದಷ್ಟು ಜನ ಕಮೆಂಟ್ ಹಾಕ್ತಾರೆ, ಏನಾಯ್ತಿರ್ಲಿಲ್ಲ, ಅದ್ರ ಪಡಗೆ ಅದು ಇರೋದು, ಅದು ಇದು ಆಳು ಮೂಳು ಅನ್ಕೊಂಡು ಏನೇನೋ ಹಾಕ್ತಾರೆ. ನೋಡಿಯಪ್ಪ, ತಿರುವುಗಳಲ್ಲಿ ಜೋಪಾನ. ಸೊ ಇದುವೇ ಶ್ರೀ ಮಹದೇಶ್ವರ ಬಸ್ಸು. ಇದು ಬಂದು ಪ್ರೈವೇಟ್ ಬಸ್ಸು ನೋಡಿ, ಈ ಥರ ಮುರ್ಕೊಂಡ್ ಬಿದ್ದೋಗದೆ. ಸೊ ನಿಮ್ಮ ವಾಹನಗಳನ್ನು ಒಂದ್ಸಲ ಪರೀಕ್ಷೆ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ವೀಲೆಲ್ಲ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆಗಿದೆ. ಬಹಳ ಕಷ್ಟ ಇದೆ, ಕಷ್ಟ ಇದೆ ಬದುಕು. ನಾವು ಆಗಾಗ ಹೇಳ್ತಿರ್ತೀವಿ, ತಿರುವುಗಳಲ್ಲಿ ಜೋಪಾನ ಅಂತ. ಸೊ ಈ ರೀತಿ ಒಂದು ಅಪಘಾತ. ನಾನು ಬೆಳಿಗ್ಗೆ ಹೋದೆ ನೋಡ್ಕೊಂಡು, ಬೆಳಿಗ್ಗೆ ಹೋಗ್ಬೇಕಾದ್ರೆ ನಾನು ಟೈರ್ ಹಾಕ್ತವ್ರೆ ಅಂತ ತಿಳ್ಕೊಂಡೆ.
ಮುಂದ್ಗಡೆ ನೋಡಿಲ್ಲ ನೀನು. ಹಾಂ.
ನಂಗೆ ಗೊತ್ತಿಲ್ಲ, ಮುರಿದು ಬಿದ್ದೋಗಿರೋದು ಗೊತ್ತಿಲ್ಲ. ಏ ಟೈರ್ ಹಾಕ್ತವ್ರೆ ಈಗ ಅನ್ಕೊಂಡೆ. ಬೆಳಿಗ್ಗೆ ನೋಡಿದೆ ನಾನು, ಟೈರ್ ಎಲ್ಲ ಟೈರ್ ಕಳ್ಕೊಂಡದೆ, ಟೈರ್ ಹಾಕ್ತಾ ಇದಾರೆ ಅಂತ ತಿಳ್ಕೊಂಡೆ, ಕನ್ಫ್ಯೂಸ್ ಆಗ್ಬಿಟ್ಟೆ.
ಹ್ಞೂ.
ಅದ್ ನೋಡ್ರೆ ಮುರಿದೇ ಬಿದ್ದೋಗದೆ. ಜೋಪಾನ ಕಣ್ರಪ್ಪ, ತಿರುವುಗಳಲ್ಲಿ ಜೋಪಾನ ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ನಾಳೆ ಡಿಸೆಂಬರ್ ಮೂವತ್ತೊಂದು, ಅಪಘಾತ ಅನಾಹುತಗಳು ಆಗದಂತೆ ದಯವಿಟ್ಟು ಕ್ಷಮೆ ಇರಲಿ. ಇವತ್ತು ಮೂವತ್ತೊಂದು, ನಾಳೆ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹುಷಾರಾಗಿ ಬನ್ನಿ, ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅದು ನಿಮ್ಮಿಷ್ಟ, ಹೇಳೋದು ನಮ್ಮ ಧರ್ಮ, ಹೇಳಿದ್ದೀವಿ. ಸೊ ಏನು ಮೂವತ್ತೊಂದನೇ ತಾರೀಕು ಯದ್ವಾ ತದ್ವಾ ವಾಹನಗಳನ್ನು ಚಲಿಸ್ಕೊಂಡು ಆಗಮಿಸ್ತಾರೆ ಪ್ರವಾಸಿಗರು. ಹೋದ ವರ್ಷ ಸಿಕ್ಕಾಪಟ್ಟೆ ಅಪಘಾತಗಳಾಗಿತ್ತು, ನಾನು ವಿಡಿಯೋ ಪ್ಲೇ ಮಾಡಿದ್ದೀನಿ, ತೋರಿಸಿದ್ದೀನಿ. ಸೊ ಈ ವರ್ಷ ಆ ಥರ ಯಾವುದೇ ಅಪಘಾತಗಳಾಗದಂತೆ ಮುಂಜಾಗ್ರತೆಯನ್ನು ಕಾಯ್ದುಕೊಳ್ಳಿ. ಅದೇ ವೇಗವಾಗಿ ಬರೋದು, ಎಣ್ಣೆ ಹೊಡ್ಕೊಂಬರೋದು, ಇವೆರಡರಿಂದನೇ ಅಪಘಾತ ಆಗೋದು. ಇಷ್ಟೇ ಹೇಳೋದು. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.